ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಅಮೃತ ಎಸ್, ಜೀವೋತ್ತಮ ಹೆಲ್ತ್ ಆಯುರ್ವೇದ ಕೇಂದ್ರ, ಬೆಂಗಳೂರು. ಇವತ್ತಿನ ಸಂಚಿಕೆಯಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ಸ್ ಹೆಚ್ಚಿಗೆ ಆದಾಗ ಏನು ಮಾಡಬೇಕು, ಯಾಕೆ ಹೆಚ್ಚಿಗೆ ಆಗುತ್ತೆ, ಕಾರಣಗಳೇನು, ಹಾಗೆ ಕೊಲೆಸ್ಟ್ರಾಲ್ ಏನಾದರೂ ಹೆಚ್ಚಿಗೆ ಆಯಿತು ಅಂತ ಅಂದರೆ ನಮ್ಮ ದೇಹದ ಮೇಲೆ ಅದು ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಅಂತ ಹೇಳೋದು ಒಳ್ಳೆಯ ಕೊಲೆಸ್ಟ್ರಾಲ್ ಕೂಡ ಇರತ್ತೆ, ಹಾಗೆ ಕೆಟ್ಟ ಕೊಲೆಸ್ಟ್ರಾಲ್ ಕೂಡ ಇರತ್ತೆ. ಒಳ್ಳೆಯ ಕೊಲೆಸ್ಟ್ರಾಲ್ ನಮ್ಮ ದೇಹಕ್ಕೆ ಅಷ್ಟು ಹಾನಿಯನ್ನು ಉಂಟು ಮಾಡೋದಿಲ್ಲ, ಅದು ನಮ್ಮ ದೇಹಕ್ಕೆ ಬೇಕಾಗಿರುವಂಥದ್ದು. ಹಾರ್ಮೋನ್ಸ್ಗಳ ಉತ್ಪತ್ತಿಯಲ್ಲೆಲ್ಲ ಮತ್ತೆ ಕೆಲವೊಂದು ಬಾಡಿ ಫಂಕ್ಷನ್ಸ್ಗಳಿಗೆ ಬೇಕಾಗಿರುವಂಥದ್ದು ಒಳ್ಳೆ ಕೊಲೆಸ್ಟ್ರಾಲ್. ಈ ಕೆಟ್ಟ ಕೊಲೆಸ್ಟ್ರಾಲ್ ಅಂತ ಹೇಳಿ ಹೇಳೋದು ನಮ್ಮ ದೇಹಕ್ಕೆ ಬೇಡದೇ ಇರುವಂಥದ್ದು. ಮೊದಲಿಗೆ ಕಾರಣಗಳೇನು ಅಂತ ನೋಡ್ತಾ ಬಂದ್ರೆ ಮುಖ್ಯವಾಗಿ ಎರಡು ಮೂಲಗಳಲ್ಲಿ ನಮಗೆ ಕಾರಣಗಳು ಸಿಗತ್ತೆ. ಮೊದಲನೇದು ಆಹಾರ ಪದ್ಧತಿ ಆ್ಯಂಡ್ ಎರಡನೇದು ನಮ್ಮ ಜೀವನ ಶೈಲಿ. ಆಹಾರ ಪದ್ಧತಿಯಲ್ಲಿ ನೋಡೋದಾದ್ರೆ ಯಾರೆಲ್ಲ ಜಂಕ್ ಫುಡ್ಸನ್ನು ಜಾಸ್ತಿ ತಿಂತಾ ಇರ್ತಾರೆ, ಪ್ಯಾಕ್ಡ್ ಮತ್ತು ಪ್ರೊಸೆಸ್ಡ್ ಫುಡ್ಗಳನ್ನು ತಿನ್ನುವಂಥದ್ದು, ಎಣ್ಣೆ ಪದಾರ್ಥ, ಎಣ್ಣೆಯಲ್ಲಿ ಕರೆದಿರುವಂಥದ್ದು, ಹಾಗೆ ಮೈದಾ ಪದಾರ್ಥಗಳನ್ನು ಹೆಚ್ಚು ಸೇವನೆ ಮಾಡುವಂಥದ್ದು, ಅಥವಾ ನಾನ್ ವೆಜ್ಜನ್ನು ಅತಿ ಹೆಚ್ಚಾಗಿ ಸೇವನೆ ಮಾಡುವಂಥದ್ದು, ಮೇಲೆ ಮೇಲೆ ತಿನ್ನುವಂಥದ್ದು, ಓವರ್ ಈಟಿಂಗ್, ಹೀಗೆ ಯಾರು ಈ ಥರ ಮಾಡ್ತಾ ಇರ್ತಾರೆ ಅವರಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ಸ್ ಹೆಚ್ಚಿಗೆ ಆಗೋ ಸಾಧ್ಯತೆ ಇರುತ್ತೆ. ಸ್ವೀಟ್ಸ್ ಜಾಸ್ತಿ ತಿನ್ನುವಂಥದ್ದು ಅಥವಾ ಶುಗರನ್ನು ಹೆಚ್ಚಿಗೆ ಸೇವನೆ ಮಾಡುವಂಥದ್ದು, ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ತಗೊಂಡ್ಬಿಟ್ಟು ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಇದೆ ಅಂತೇಳಿ ಹೇಳಿದಾಗ ಕೊಲೆಸ್ಟ್ರಾಲ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ. ಇನ್ನು ಶುಗರ್ ಅಂತ ಹೇಳಿ ಬಂದರೆ ಬರೀ ಮನೆಯಲ್ಲಿ ಯೂಸ್ ಮಾಡುವಂತಹ ಶುಗರ್ ಅಲ್ಲ, ಹೊರಗಡೆ ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಸೊ ಇವುಗಳನ್ನು ಕೂಡ ಯಾರು ತುಂಬ ಅತಿ ಹೆಚ್ಚಾಗಿ ಸೇವನೆ ಮಾಡ್ತಾ ಇರ್ತಾರೆ ಅಂಥವರಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ಸ್ ಹೆಚ್ಚಿಗೆ ಆಗಬಹುದು. ಇನ್ನು ನಮ್ಮ ಜೀವನ ಶೈಲಿನಲ್ಲಿ ಏನೆಲ್ಲ ಕಾರಣಗಳು ಬರುತ್ತೆ ಅಂತ ಅಂದರೆ ಮೊದಲನೇದೇ ಸ್ಟ್ರೆಸ್. ಯಾರಲ್ಲಿ ತುಂಬ ಸ್ಟ್ರೆಸ್ ಜಾಸ್ತಿ ಇರುತ್ತೆ, ಅದು ಮನೆ ಕಡೆಯಿಂದ ಆಗಿರ್ಬೋದು ಅಥವಾ ಕೆಲಸದ ಕಡೆಯಿಂದ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಸ್ಟ್ರೆಸ್ಫುಲ್ ಎನ್ವಿರಾನ್ಮೆಂಟ್ ಇದೆ ಅಂತೇಳಿ ಹೇಳಿದ್ರೆ ಅವಾಗ ಸ್ಟ್ರೆಸ್ಸಿಂದ ಆಗಿ ಕೂಡ ಕೊಲೆಸ್ಟ್ರಾಲ್ ಲೆವೆಲ್ಸ್ ಹೆಚ್ಚಿಗೆ ಆಗುತ್ತೆ. ಹಾಗೆ ಸೆಡೆಂಟರಿ ಲೈಫ್ ಸ್ಟೈಲ್, ಯಾರು ತುಂಬ ಸೋಮಾರಿತನ ಇರ್ತಾರೆ ಅಥವಾ ಜಾಸ್ತಿ ಫಿಸಿಕಲ್ ಆಕ್ಟಿವಿಟಿ ಇರೋದಿಲ್ಲ, ತಿಂದು ತಿಂದು ಬರೀ ಕೂತ್ಕೊಳ್ಳೋದು, ಸೊ ಅಂಥವರಲ್ಲಿ ಎಲ್ಲಿ ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಇರುತ್ತೆ ಅಲ್ಲಿ ಕೂಡ ಕೊಲೆಸ್ಟ್ರಾಲ್ ಲೆವೆಲ್ಸ್ ಹೆಚ್ಚಿಗೆ ಆಗುತ್ತೆ. ಸೊ ಪ್ರತಿನಿತ್ಯ ಯಾರು ವ್ಯಾಯಾಮ ಮಾಡೋದಿಲ್ಲ ಅವರಲ್ಲಿಯೂ ಕೂಡ ಕೊಲೆಸ್ಟ್ರಾಲ್ ಲೆವೆಲ್ಸ್ ಹೆಚ್ಚಿಗೆ ಇರಬಹುದು. ಸ್ಲೀಪ್ ಡಿಸ್ಟರ್ಬೆನ್ಸಸ್ ಇದೆ, ಸ್ಲೀಪ್ ಸೈಕಲ್ ನಿಮ್ಮದು ಸರಿಯಾಗಿ ಇಲ್ಲ, ಪ್ರತಿನಿತ್ಯ ಒಂದೊಂದು ಟೈಮಲ್ಲಿ ಮಲ್ಕೊಳ್ಳುವಂಥದ್ದು ಅಥವಾ ವೆರಿ ಲೇಟ್ ನೈಟ್ ಮಲ್ಗುವಂಥದ್ದು, ಹಾಗೆ ಲೇಟ್ ನೈಟ್ ಡಿನ್ನರ್, ತುಂಬ ತಡವಾಗಿ ರಾತ್ರಿ ಹೊತ್ತು ಊಟ ಮಾಡೋದು ಅಥವಾ ಊಟ ಮಾಡಿದ ತಕ್ಷಣ ಮಲ್ಕೊಂಡ್ಬಿಡುವಂಥದ್ದು, ಹೀಗೆ. ಆಮೇಲೆ ಮಲಬದ್ಧತೆ ತೊಂದರೆ ಯಾರಲ್ಲಿ ಇರುತ್ತೆ ಅವರಲ್ಲಿನೂ ಕೂಡ ಕೊಲೆಸ್ಟ್ರಾಲ್ ಲೆವೆಲ್ಸ್ ಹೆಚ್ಚಿಗೆ ಆಗುತ್ತೆ. ಯಾಕೆ ಅಂದರೆ ಮಲಬದ್ಧತೆ ಇರೋರಲ್ಲಿ ಮಲ ವಿಸರ್ಜನೆ ಸರಿಯಾಗಿ ಆಗದೇ ಇರೋ ಕಾರಣದಿಂದಾಗಿ ಬಾಡಿಯಲ್ಲಿ ಟಾಕ್ಸಿನ್ಸ್ಗಳು ಹೆಚ್ಚಿಗೆ ಆಗ್ತಾ ಇರುತ್ತೆ. ಸೊ ಅದರಿಂದ ನಮ್ಮ ಡೈಜೆಷನ್ ಸ್ಲೋ ಆಗ್ಬಿಡತ್ತೆ. ಹಾಗಾಗಿ ನಾವು ತಗೊಳ್ಳುವಂತ ಆಹಾರ ಸಂಪೂರ್ಣ ಜೀರ್ಣ ಆಗ್ಲಿಲ್ಲ ಅಂತೇಳಿ ಹೇಳಿದಾಗ ಅದೆಲ್ಲ ಫ್ಯಾಟ್ ಆಗಿ ಅಥವಾ ಟಾಕ್ಸಿನ್ಸ್ ಆಗಿ ಅಥವಾ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗ್ಬಿಟ್ಟು ದೇಹದಲ್ಲಿ ಕೂತ್ಕೊಳ್ಳುತ್ತೆ. ಇದೆಲ್ಲ ಕಾರಣಗಳಿಂದಾಗಿ ಕೊಲೆಸ್ಟ್ರಾಲ್ ಲೆವೆಲ್ಸ್ ಹೆಚ್ಚಿಗೆ ಆಗತ್ತೆ. ಕೊಲೆಸ್ಟ್ರಾಲ್ ಲೆವೆಲ್ಸ್ ಹೆಚ್ಚಿಗೆ ಆಯ್ತು ಅಂತೇಳಿ ಹೇಳಿದಾಗ ಯಾವ ರೀತಿ ನಮ್ಮ ದೇಹದ ಮೇಲೆ ಪರಿಣಾಮ ಬೀರತ್ತೆ ಅಂತಂದ್ರೆ, ಹೆಚ್ಚಿಗೆ ಇರುವಂತ ಕೊಲೆಸ್ಟ್ರಾಲ್ ಎಲ್ಲ ಹೋಗ್ಬಿಟ್ಟು ನಮ್ಮ ದೇಹದ ಒಳಗಡೆ ಇರುವಂತ ಆರ್ಗನ್ಸ್ಗಳಲ್ಲಿ ಕೂತ್ಕೊಳ್ಳುತ್ತೆ ಅಥವಾ ರಕ್ತನಾಳಗಳಲ್ಲಿ ಕೂತ್ಕೊಳ್ಳುತ್ತೆ. ಲಿವರಿಗೆ ಅಫೆಕ್ಟ್ ಮಾಡುತ್ತೆ, ಬ್ರೈನ್ ಇರ್ಬೋದು ಅಥವಾ ಹಾರ್ಟ್ ಇರ್ಬೋದು, ಹೀಗೆ ಮೇಜರ್ ಆಗಿ ಇರುವಂತ ಆರ್ಗನ್ಸ್ಗಳ ಮೇಲೆ ಅಫೆಕ್ಟ್ ಮಾಡುತ್ತೆ. ಲಿವರ್ಗೆ ಅಫೆಕ್ಟ್ ಆದಾಗ ಅದು ಖಂಡಿತವಾಗ್ಲೂ ನಮ್ಮ ಮೆಟಬಾಲಿಕ್ ರೇಟ್ ಅನ್ನ ಕಡಿಮೆ ಮಾಡುತ್ತೆ. ಅದರಿಂದ ಮತ್ತಷ್ಟು ನಮ್ಮ ಜೀರ್ಣಕ್ರಿಯೆ ಹಾಳಾಗತ್ತೆ. ಅದರಿಂದ ಮತ್ತಷ್ಟು ಕೊಲೆಸ್ಟ್ರಾಲ್ ಲೆವೆಲ್ಸ್ ಹೆಚ್ಚಿಗೆ ಆಗ್ತಾ ಇರತ್ತೆ. ಇನ್ನು ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್ ಏನಾದ್ರೂ ಸೇರ್ಕೊಂತ ಹೋಯ್ತು ಅಥವಾ ಡೆಪಾಸಿಟ್ ಆಗ್ತಾ ಹೋಯ್ತು ಅಂತ ಹೇಳಿ ಹೇಳಿದಾಗ ಆ ಕೊಲೆಸ್ಟ್ರಾಲ್ ಕೂತ್ಕೊಂಡು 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 ಬ್ಲಾಕೇಜ್ ಆಗತ್ತೆ. ಸೊ ರಕ್ತ ಸಂಚಾಲನೆ ಆಗದೆ ಇರೋ ಹಾಗೆ ಬ್ಲಾಕೇಜ್ ಆಯ್ತು ಅಂತೇಳಿ ಹೇಳಿದಾಗ ಅದೇನಾದ್ರೂ ಆ ಬ್ಲಾಕೇಜ್ ಹಾರ್ಟ್ ಅಲ್ಲಿ ಆಯ್ತು ಅಂತೇಳಿ ಹೇಳಿದ್ರೆ ಅವಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಬ್ರೈನ್ ಅಲ್ಲಿ ಆಯ್ತು ಅಂತೇಳಿ ಹೇಳಿದ್ರೆ ಸ್ಟ್ರೋಕ್ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ಇದು ಸಿವಿಯರ್ ಲೆವೆಲ್ಸ್ ಅಲ್ಲಿ ಯಾರಿಗೆ ಕೊಲೆಸ್ಟ್ರಾಲ್ ತುಂಬಾ ಹೈ ಇರತ್ತೆ ಅಂತವರಲ್ಲಿ ಈ ರಿಸ್ಕ್ ಫ್ಯಾಕ್ಟರ್ಸ್ಗಳು ಜಾಸ್ತಿ ಇರತ್ತೆ. ಎರಡು ತುಂಬಾನೇ ಈಸಿಯಾಗಿರುವಂತಹ ಮನೆಮದ್ದುಗಳ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೇನೆ ಕೊಲೆಸ್ಟ್ರಾಲ್ ಲೆವೆಲ್ಸ್ ಅನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ. ಮೊದಲನೇದು ಅಲೋವೆರಾ ಜ್ಯೂಸ್ ಅನ್ನ ಸೇವನೆ ಮಾಡುವಂಥದ್ದು. ಪ್ರತಿನಿತ್ಯ ಅಲೋವೆರಾದ ಏನ್ ಮೇಲ್ಗಡೆ ಸ್ಕಿನ್ ಇರತ್ತೆ ಅದನ್ನ ತೆಗೆದ್ಬಿಟ್ಟು ಒಳಗಡೆ ಜೆಲ್ಲನ್ನ ಜ್ಯೂಸ್ ತರ ಮಾಡಿ ಆ ಜ್ಯೂಸನ್ನ ಇಪ್ಪತ್ತು ಎಮ್ ಎಲ್ ಪ್ರತಿನಿತ್ಯ ಇಪ್ಪತ್ತು ಎಮ್ ಎಲ್ ಅಲೋವೆರಾ ಜ್ಯೂಸನ್ನ ಸೇವನೆ ಮಾಡ್ತಾ ಬಂದ್ರಿ ಅಂತೇಳಿ ಹೇಳಿದ್ರೆ ಮೂರು ತಿಂಗಳವರೆಗೂ ಸೇವನೆ ಮಾಡಿ ಕ್ರಮೇಣವಾಗಿ ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲ್ಸ್ ಕಡಿಮೆ ಆಗ್ತಾ ಬರುತ್ತೆ. ಎರಡನೇದು ಒಂದು ಕಷಾಯದ ಬಗ್ಗೆ ತಿಳಿಸ್ಕೊಡ್ತೇನೆ. ಒಂದು ಸಣ್ಣ ಪೀಸ್ ಅಷ್ಟು ಶುಂಠಿ, ಒಂದು ನಾಲ್ಕರಿಂದ ಐದು ಮೆಣಸಿನ ಕಾಳುಗಳು, ನಾಲ್ಕರಿಂದ ಐದು ತುಳಸಿ ಎಲೆಗಳು, ಹಾಗೆ ಒಂದು ಅರ್ಧ ಚಮಚೆಯಷ್ಟು ಅರಿಶಿನ ಪುಡಿ, ಇದೆಲ್ಲನೂ ಒಂದು ನೂರು ಎಮ್ ಎಲ್ ಅಷ್ಟು ನೀರಲ್ಲಿ ಹಾಕಿಬಿಟ್ಟು ಅದನ್ನ ಚೆನ್ನಾಗಿ ಕುದಿಸಿ ಒಂದು ಮೂವತ್ತು ಎಮ್ ಎಲ್ ಆಗೋವರೆಗೂ ಕುದಿಸ್ಬಿಟ್ಟು ಫಿಲ್ಟರ್ ಮಾಡಿ ಈ ಕಷಾಯವನ್ನ ಬೆಳಗ್ಗೆ ಒಂದ್ಸಲ, ಸಾಯಂಕಾಲ ಒಂದ್ಸಲ, ಬೆಳಗ್ಗೆ ಒಂದು ಇಪ್ಪತ್ತರಿಂದ ಮೂವತ್ತು ಎಮ್ ಎಲ್, ಸಾಯಂಕಾಲ ಒಂದು ಇಪ್ಪತ್ತರಿಂದ ಮೂವತ್ತು ಎಮ್ ಎಲ್ ಇದನ್ನ ಇಷ್ಟು ಸೇವನೆ ಮಾಡ್ತಾ ಬನ್ನಿ. ಇದನ್ನು ಕೂಡ ಮೂರು ತಿಂಗಳವರೆಗೂ ಮಾಡ್ತಾ ಬಂದ್ರಿ ಅಂತೇಳಿ ಹೇಳಿದ್ರೆ ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲ್ಸ್ ಕಡಿಮೆ ಆಗುತ್ತೆ. ಎರಡು ಮನೆಮದ್ದುಗಳನ್ನು ಕೂಡ ಮಾಡ್ಕೋಬಹುದು, ಇಲ್ಲ ಯಾವ್ದಾದ್ರು ಒಂದನ್ನು ಕೂಡ ಮಾಡ್ಬೋದು. ತುಂಬಾನೇ ಹೈ ಇದೆ ಕೊಲೆಸ್ಟ್ರಾಲ್ ಲೆವೆಲ್ಸ್ ಅಂತಂದ್ರೆ ಎರಡನ್ನೂ ಕೂಡ ಮಾಡಿ. ಇದ್ರ ಜೊತೆಗೆ ಮೊದಲಿಗೆ ಹೇಳಿದಂತ ಆಹಾರ ಪದ್ಧತಿ ಮತ್ತೆ ಜೀವನ ಶೈಲಿ ಬಗ್ಗೆ ಕೂಡ ಗಮನ ಇರ್ಲಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇನೆ. ಎಲ್ಲರೂ ಸ್ವಸ್ಥರಾಗಿರಿ. ನಮಸ್ಕಾರ.